ಗೌರವಾನ್ವಿತ ತೀರ್ಪುಗಾರರೇ ಹಾಗೂ ನನ್ನ ಸ್ನೇಹಿತರೇ, ವಾಲ್ಮೀಕಿ ರಾಮಾಯಣದಲ್ಲಿ ಬರುವ ಒಂದು ಘಟನೆ ಹನುಮ ತಂದ ದ್ರೋಣಗಿರಿ ಪರ್ವತ. ಈ ಕಥಾಸಾರವನ್ನು ನಿಮ್ಮ ಮುಂದಿಡಲು ನಾನು ಬಯಸುತ್ತೇನೆ. ರಾಮ ಹಾಗೂ ರಾವಣನ ಯುದ್ಧದಲ್ಲಿ ರಾಮ ಅಹಿ ಮಹಿ ಎಂಬ ಇಬ್ಬರು ರಾಕ್ಷಸರನ್ನು ಕೊಂದ. ಅಹಿ ಮಹಿ ರಾಕ್ಷಸರು ಸತ್ತ ಬಳಿಕ ರಾವಣ ತನ್ನ ಎಲ್ಲ ರಾಕ್ಷಸರನ್ನು ಒಟ್ಟುಗೂಡಿಸಿ ರಾಮನ ಸೈನ್ಯ ಮೇಲೆ ಒಮ್ಮೆಲೆ ಆಕ್ರಮಣ ಮಾಡಿದ. ಶ್ರೀರಾಮ ಸ್ವತಃ ಸೈನ್ಯ ಮುಂದೆ ಬಂದು ಕುಶಲತೆಯಿಂದ ಧನುಷ್ಯದಿಂದ ಬಾಣಗಳನ್ನು ಪ್ರಯೋಗಿಸಿ ರಾಕ್ಷಸಗಳನ್ನು ಸಂಹರಿಸುತ್ತಿದ್ದ. ಇತ್ತ ಲಕ್ಷ್ಮಣ ತನ್ನ ಪರಾಕ್ರಮವನ್ನು ತೋರಿಸಿ ರಾವಣನನ್ನು ಹಲವು ಬಾರಿ ಯುದ್ಧದಲ್ಲಿ ಅಪಹಾಸ್ಯ ಮಾಡಿದ. ಶಿವಭಕ್ತ ಪರಾಕ್ರಮಿ ಯುದ್ಧ ನಿಪುಣ ರಾವಣ ಕ್ರೋಧಗೊಂಡು ಲಕ್ಷ್ಮಣನಿಗೆ, ನಿಲ್ಲು ಲಕ್ಷ್ಮಣ, ನಿನಗೆ ಸರಿಯಾದ ಬುದ್ಧಿ ಕಲಿಸುವೆ ಎಂದು ಹೇಳಿ ಶಿವನಾಮವನ್ನು ಜಪಿಸಿ ಅವನ ಮಹಾಶಕ್ತಿಯುತ ಅಸ್ತ್ರವನ್ನು ಲಕ್ಷ್ಮಣ ಮೇಲೆ ಬಿಟ್ಟ. ಆ ಅಪೂರ್ವ ಶಕ್ತಿಗೆ ಲಕ್ಷ್ಮಣ ನೆಲಕ್ಕುರುಳಿ ಅವನ ಶರೀರದಿಂದ ರಕ್ತ ಸುರಿಯಲು ಆರಂಭಿಸಿತು. ತಕ್ಷಣ ವಾನರ ಸೇ ತಕ್ಷಣ ವಾನರ ಸೇನೆ ಅವನಿಗೆ ಪರ್ಣಕುಟೀರಕ್ಕೆ ತಂದ ತಂದರು. ಆ ತನ್ ರಾಮ ತನ್ನ ಪ್ರೀತಿಯ ತಮ್ಮನ ಈ ಸ್ಥಿತಿ ಕಂಡು ಭಯವಾಗಿ ಲಕ್ಷ್ಮಣನಿಗೆ ಕರೆದ. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಆಗ ಸುಷೇಣ್ ಎಂಬ ವೈದ್ಯರು ಬಂದು ಎಲ್ಲರಿಗೂ ಧೈರ್ಯ ಹೇಳಿ ಲಕ್ಷ್ಮಣನಿಗೆ ಪರೀಕ್ಷಿಸಿದರು. ಆಗ ಅವರ ಮುಖದಲ್ಲಿ ಪ್ರಸನ್ನತೆ ಗೋಚರಿಸಿತು. ಅವರು ಹೇಳಿದರು, ಲಕ್ಷ್ಮಣ ಸಾಯಲಿಲ್ಲ, ಇನ್ನೂ ಜೀವಂತವಾಗಿದ್ದಾನೆ. ಆಗ ರಾಮ, ನಿಜವಾಗಿಯೂ ನಿಜವಾಗಿಯೂ ಲಕ್ಷ್ಮಣ ಗುಣವಾಗುತ್ತಾನೆ ಏ ವೈದ್ಯರೇ ಎಂದು ಕೇಳಿದ. ಆಗ ವೈದ್ಯರು, ಹೌದು, ಲಕ್ಷ್ಮಣ ಗುಣವಾಗುತ್ತಾನೆ, ಆದರೆ ಒಂದು ಕೆಲಸ ಮಾಡಬೇಕು. ಬದಿಯಲ್ಲಿ ನಿಂತ ಹನುಮನ, ನಾನು ಲಕ್ಷ್ಮಣನಿಗೆ ಏನು ಮಾಡ್ಲ ಮಾಡಲಿಕ್ಕೆ ಸಿದ್ಧ. ಆಗ ವೈದ್ಯರು, ಉತ್ತರದ ದ್ರೋಣಗಿರಿ ಪರ್ವತದಲ್ಲಿ ಸಿಗುವ ಸಂಜೀವಿನಿ ಎಂಬ ವನಸ್ಪತಿಯನ್ನು ತರಬೇಕು. ಈಗ ಸಾಯಂಕಾಲವಾಗಿದೆ, ನಾಳೆ ಬೆಳಗ್ಗೆ ಸೂರ್ಯೋದಯದ ಮೊದಲು ಅದನ್ನು ತರಬೇಕು. ಆಗ ಪವನಪುತ್ರ ಹನುಮ ತಾನು ತರುವುದಾಗಿ ತಿಳಿಸಿದ. ಆಗ ವೈದ್ಯರು ದ್ರೋಣಗಿರಿ ಪರ್ವತದ ದಾರಿಯನ್ನು ತಿಳಿಸಿದರು. ಆಗ ಹನುಮ ಬೀಸುವ ಗಾಳಿ ಕಡೆ ಕೈ ಎತ್ತಿ ಗಾಳಿಯಾಗೆ ಹಾರಿದ. ಅವನು ಹೆಸರು ಮರೆಯಬಾರದ ಎಂದು ಪದೇ ಪದೇ ಸಂಜೀವಿನಿ ಎಂದು ಹೇಳುತ್ತಿದ್ದ. ವೈದ್ಯರು ಹೇಳಿದಾಗೆ ದ್ರೋಣಗಿರಿ ಪರ್ವತದಲ್ಲಿ ಇಳಿದ. ಆದರೆ ಆ ವನಸ್ಪತಿಯ ಹೆಸರೇನು? ಛೇ, ನೆನಪೇ ಆಗುದಿಲ್ಲ ಅಲ್ಲ. ಈಗ ಸಮಯ ಹಾಳು ಮಾಡುವುದು
ಸರಿಯಲ್ಲ.
ಸರಿಯಲ್ಲ. ಆಗ ಅವನಿಗೆ ಒಂದು ಉಪಾಯ ಹೊಳಿತು. ದಿವ್ಯವಾದ ಶಕ್ತಿಯಿಂದ ಅವನ ಬೃಹತ್ ಆಕಾರವನ್ನು
ಆಕಾರವಾಗಿ
ಆಕಾರವಾಗಿ ಅವನು ಪರ್ವತನ್ನೇ ಎತ್ತಿಕೊಂಡ ಪರ್ವತವನ್ನೇ ಎತ್ತಿಕೊಂಡ ಅಂಗೈ ಮೇಲೆ ಇಟ್ಟ.
ಪರ್ವತವನ್ನೇ.
ಸೂರ್ಯ ಮೂಡಿದ ಒಳಗೆ ಹಿಂತಿರುಗಿಕೊಂಡ ಬಂದ. ಇಲ್ಲಿ ಎಲ್ಲರೂ ಅವನ ದಾರಿಯನ್ನು ಕಾಯುತ್ತಿದ್ದರು. ಆಗ ಹನುಮಂತ ದ್ರೋಣಗಿರಿ ಪರ್ವತವನ್ನು ಎತ್ತಿಕೊಂಡು ತಂದು ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಆಗ ಇದನ್ನು ನೋಡಿ ವೈದ್ಯರು ವೈದ್ಯರು ಹೇಳಿದರು, ಆ ಹನುಮಂತ, ನೀನು ವನಸ್ಪತಿ ತರಲು ಹೋಗಿ ಈ ಪರ್ವತನ್ನೇ ಯಾಕೆ ತಂದಿ? ಆಗ ಹನುಮಂತ, ನನಗೆ ಆ ವನಸ್ಪತಿಯ ಹೆಸರೇ ನೆನಪಾಗಲಿಲ್ಲ. ನೀ ಈಗ ನೀವು ವನಸ್ಪತಿಯನ್ನು ಆ ವನಸ್ಪತಿಯನ್ನು ತೆಗೆ ತೆಗೆದು ಔಷಧಿಯನ್ನು ಮಾಡಿ ಲಕ್ ಲಕ್ಷ್ಮಣನಿಗೆ ಕೊಡಿ. ಆಗ ವೈದ್ಯರು ಆ ಪರ್ವತದಲ್ಲಿ ಇದ್ದ ವನಸ್ಪತಿಯನ್ನು ತೆಗೆದು ಔಷಧಿ ಮಾಡಿ ಔಷಧಿಯನ್ನು ಮಾಡಿ ಲಕ್ಷ್ಮಣನಿಗೆ ಕೊಟ್ಟರು. ಸ್ವಲ್ಪ ಸಮಯದ ನಂತರ ಲಕ್ಷ್ಮಣ ಕಣ್ಣು ತೆರೆದ. ಆ ಈ ರಾಮ ಸ್ವಂತ ಸಂತೋಷದಿಂದ ಲಕ್ಷ್ಮಣನಿಗೆ ಅಪ್ಪಿಕೊಂಡನು. ಈ ದೃಶ್ಯ ನೋಡಿ ಹನುಮನ ಕಣ್ಣಲ್ಲಿ ಆನಂದ ಬಾಷ್ಪಾರಿತು. ಈ ಕಥೆಯಿಂದ ನಮಗೆ ತಿಳಿಯುವುದು ಏನೆಂದರೆ, ಎಷ್ಟೇ ಕಷ್ಟ ಬಂದರೂ ನಮ್ಮ ಭರವಸೆಯನ್ನು ಕಳೆದುಕೊಳ್ಳಬಾರದು. ಆ ಭಗವಂತ ಕಷ್ಟಗಳ ಹಿಂದೆ ಸಂತೋಷವನ್ನು ನೀಡುತ್ತಾನೆ ಎಂದು ಎಂದು ಭರವಸೆಯನ್ನು ನಮ್ಮೆಲ್ಲರಲ್ಲಿ ಇರಲಿ ಎಂದು ಆಶಿಸುತ್ತಾ ಈ ಸಣ್ಣ ಕಥೆಯನ್ನು ಮುಗಿಸುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.